ನಮಸ್ತೆ ಸ್ನೇಹಿತರೆ, Shakthi Channelಗೆ ಸ್ವಾಗತ. ನಾನಿವತ್ತು ಪನ್ನೀರ್ ಕಟ್ಟಿ ರೋಲ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಇದು ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ, ಮತ್ತು ಮಾಡೋದು ಕೂಡ ಈಜಿ, ತಿನ್ನೋಕ್ಕೂ ಕೂಡ ತುಂಬಾ ರುಚಿಯಾಗಿರುತ್ತೆ. ಮಕ್ಕಳು ಸ್ಕೂಲಿಂದ ಬರೋಷ್ಟರಲ್ಲಿ ಈ ಥರ ಮಾಡಿಕೊಟ್ರೆ ಮಕ್ಕಳು ತುಂಬ ಖುಷಿಯಿಂದ ತಿಂತಾರೆ. ಇದನ್ನು ಹೇಗೆ ಮಾಡೋದು ಅಂತ ನಾನು ಇವಾಗ ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್. ಒಂದನ್ನು ನಾನು ಗೋಧಿ ಹಿಟ್ಟಿನಲ್ಲಿ ತೋರಿಸಿದ್ದೀನಿ, ಒಂದನ್ನು ಮೈದಾ ಹಿಟ್ಟಿನಲ್ಲಿ ಮಾಡಿ ತೋರಿಸಿದ್ದೀನಿ. ಮೈದಾ ಹಿಟ್ಟು ತಿನ್ನಲ್ಲ ಅನ್ನೋರು ಗೋಧಿ ಹಿಟ್ಟಿನಲ್ಲಿ ಕೂಡ ಮಾಡ್ಕೋಬೋದು. ಈಗ ಪನ್ನೀರ್ ಕಟ್ಟಿ ರೋಲ್ ಮಾಡೋಕ್ಕೆ ನಾನು ಇದರಲ್ಲಿ 1 ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಈಗ ಮಿಕ್ಸ್ ಮಾಡ್ತೀನಿ ನಾನು. ಮೈದಾ ಹಿಟ್ಟು, ಸ್ವಲ್ಪ ಉಪ್ಪು ಹಾಕ್ತೀನಿ, ಸ್ವಲ್ಪ ಎಣ್ಣೆ ಹಾಕ್ತೀನಿ. ಇವಾಗ ಇದನ್ನ ಮಿಕ್ಸ್ ಮಾಡಿಬಿಟ್ಟು ಇವಾಗ ನೀರು ಹಾಕಿ ಚಪಾತಿ ಹಿಟ್ಟಿನ ಥರ ನಾನು ಕಲಿಸ್ಕೊತೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತೀನಿ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತೀನಿ. ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಇವಾಗ ನೋಡಿ, ಪನ್ನೀರ್ ಕಟ್ಟಿ ರೋಲ್ ಮಾಡೋಕ್ಕೆ ನಾನು ಮೈದಾ ಹಿಟ್ಟನ್ನ ಈ ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿಟ್ಟಿದ್ದೀನಿ. ಈಗ ನಾನು ಪನ್ನೀರನ್ನ ಮ್ಯಾರಿನೇಟ್ ಮಾಡ್ತೀನಿ. ಇವಾಗ ನಾನು ಇದರಲ್ಲಿ ಅರ್ಧ ಕಪ್ಪು ಮೊಸರು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನು ಧನಿಯಾ ಪೌಡರ್ ಸೇರಿಸ್ತೀನಿ. ಅರ್ಧ ಸ್ಪೂನು ಗರಂ ಮಸಾಲ, ಅರ್ಧ ಸ್ಪೂನು ಜೀರಿಗೆ ಪೌಡರು, 1 ಸ್ಪೂನು ಖಾರದ ಪುಡಿ, ಒಂದು ಅರ್ಧ ಸ್ಪೂನು ಉಪ್ಪು. ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ.
ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದಕ್ಕೆ ನಾನು ಪನ್ನೀರ್ ಹಾಕ್ತೀನಿ. ಪನ್ನೀರ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇವಾಗ ಇದು ಹಾಕಿ ಪನ್ನೀರ್ ಹಾಕ್ಬಿಟ್ಟು ಮ್ಯಾರಿನೇಟ್ ಮಾಡಿದ್ದೀನಿ. ಇವಾಗ ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ನಾನು ಬೆಣ್ಣೆ ಹಾಕ್ತೀನಿ. ಇವಾಗ ನಾನು ಮಾಡಿ ಇಟ್ಕೊಂಡಿರೋದು, ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿರೋದು ಇದನ್ನು ಹಾಕ್ತಾಯಿದ್ದೀನಿ. ಪನ್ನೀರ್ ಹಾಕ್ಬಿಟ್ಟು ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿರೋ ಪನ್ನೀರ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಯೋಕ್ಕೆ ಬಿಡ್ತೀನಿ. ಇವಾಗ ನೋಡಿ, ಇದನ್ನು ನಾನು ಒಂದು 10 ನಿಮಿಷ ಮುಚ್ಚಿಬಿಟ್ಟು ಚೆನ್ನಾಗಿ ಕುದಿಸ್ತೀನಿ. ಚೆನ್ನಾಗಿ ಬೇಯಬೇಕು. ಇವಾಗ ನೋಡಿ, 10 ನಿಮಿಷ ನಾನು ಬೇಯಿಸಿದ್ದೀನಿ ಚೆನ್ನಾಗಿ. ಇವಾಗ ಇದಕ್ಕೆ ಈರುಳ್ಳಿ ಹಾಕ್ತೀನಿ. ಕ್ಯಾಪ್ಸಿಕಮ್ ಹಾಕ್ತೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಈರುಳ್ಳಿ ಕ್ಯಾಪ್ಸಿಕಮ್ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮುಚ್ಚಿಬಿಟ್ಟು ಒಂದು 5 ನಿಮಿಷ ಬೇಯಿಸ್ತೀನಿ. ಇವಾಗ ನೋಡಿ, ಪನ್ನೀರ್ ಕಟ್ ರೋಲ್ಗೆ ಮಸಾಲೆ ರೆಡಿಯಾಗಿದೆ. ನೀರೆಲ್ಲ ಸೇದಿದೆ, ಚೆನ್ನಾಗಿ ಬೆಂದಿದೆ. ಈರುಳ್ಳಿ, ಕ್ಯಾಪ್ಸಿಕಮ್ಮು ಮತ್ತು ಪನ್ನೀರು ಎಲ್ಲ ಚೆನ್ನಾಗಿ ಬೆಂದಿದೆ. ನೋಡಿ, ನೀರೆಲ್ಲ ಸೀಳ್ಕೊಂಡಿದೆ. ನೋಡಿ, ಸುತ್ತ ಎಣ್ಣೆ ಬಿಟ್ಕೊತಾ ಇದೆ. ಇವಾಗ ನಾನು ಸ್ಟವ್ ಆಫ್ ಮಾಡ್ತೀನಿ. ಇವಾಗ ನಾನು ಲಟ್ಸೋದನ್ನ ತೋರಿಸ್ತೀನಿ. ಮೈದೆ ಹಿಟ್ಟಿಗೆ ಅದ್ಕೊಂಡು ಇಲ್ಲಿ ಸ್ವಲ್ಪ ಮೈದೆ ಹಿಟ್ಟು ಹಾಕ್ಕೊಂಡು ಇವಾಗ ಲಟ್ಸೋದು ತೋರಿಸ್ತೀನಿ. ಚಪಾತಿ ಥರ ಲಟ್ಟಿಸ್ಬೇಕು.
ಇವಾಗ ನೋಡಿ, ಈಗ ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ಹೆಂಚು ಕಾದಿದೆ. ಹೆಂಚು ಮೇಲೆ ನಾನಿವಾಗ ರೋಲ್ನ ಬೇಯಿಸ್ತೀನಿ. ಇವಾಗ ಹಿಂಗೆ ಉಲ್ಟ ಮಾಡ್ತಾ ಇರಬೇಕು. ಸ್ವಲ್ಪ ಎಣ್ಣೆನ ಸವರಬೇಕು ಮೇಲೆ. ಎಣ್ಣೆ ಸವರ್ಬಿಟ್ಟು ಮತ್ತೆ ಉಲ್ಟ ಮಾಡಿ ಹಾಕಬೇಕು. ಇವಾಗ ಮತ್ತೆ ಎಣ್ಣೆ ಸವರಬೇಕು. ಎಣ್ಣೆ ಸವರಾದ್ಮೇಲೆ ಮತ್ತೆ ಉಲ್ಟ ಮಾಡಿ ಹಾಕಬೇಕು. ಇವಾಗ ನೋಡಿ ರೆಡಿ ಆಯಿತು. ಇಷ್ಟು ಬೇಯಬೇಕು. ಇವಾಗ ಇನ್ನೊಂದು ಪ್ಲೇಟಿಗೆ ತೆಗೆದಿಟ್ಕೊತೀನಿ. ಇವಾಗ ರೋಲ್ಗೆ ನಾನು ಮಸಾಲೆ ಎಲ್ಲ ಹಾಕ್ತೀನಿ. ಇವಾಗ ಫಸ್ಟು ನಾನು ಖಾರ ಚಟ್ನಿ ಹಾಕ್ತಾಯಿದ್ದೀನಿ. ಖಾರ ಚಟ್ನಿ ಹಾಕ್ಬಿಟ್ಟು ಚೆನ್ನಾಗಿ ಸ್ಪ್ರೆಡ್ ಮಾಡ್ತೀನಿ. ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ಇವಾಗ ಖಾರ ಚಟ್ನಿ ಸ್ಪ್ರೆಡ್ ಮಾಡಿದ ಮೇಲೆ ಇದು ಮಯೋನೀಸ್, ಇದನ್ನು ಸ್ಪ್ರೆಡ್ ಮಾಡ್ತೀನಿ. ಇದು ನಿಮಗೆ ಎಷ್ಟು ಇಷ್ಟ ಅಷ್ಟು ಹಾಕ್ಕೊಳ್ರಿ. ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಮಯೋನೀಸು ಹಾಕ್ಬಿಟ್ಟು ನಾನು ಸ್ಪ್ರೆಡ್ ಮಾಡ್ತೀನಿ ಎಲ್ಲ ಕಡೆ. ಇದು ತಂದೂರಿ ಮಯೋನೀಸು, ಇದನ್ನು ಕೂಡ ಹಾಕ್ತಾನೆ. ಇದನ್ನು ಹಾಕ್ಬಿಟ್ಟು ಸ್ಪ್ರೆಡ್ ಮಾಡ್ತೀನಿ.
ಇವಾಗ ಇದೆಲ್ಲ ಸ್ಪ್ರೆಡ್ ಮಾಡಾದ್ಮೇಲೆ ನಾನು ಮಸಾಲೆ ಎಲ್ಲ ಮಾಡಿಟ್ಕೊಂಡಿದ್ದೆಲ್ಲ ಪನ್ನೀರ್ದು, ಇವಾಗ ಅದನ್ನು ಈಗ ನಾನು ಫಿಲ್ ಮಾಡ್ತೀನಿ. ಇವಾಗ ಪನ್ನೀರ್ದು ಇದು ಪನ್ನೀರ್ ಇಷ್ಟಪಡೋರು ತುಂಬ ಇಷ್ಟ ಆಗುತ್ತೆ. ಈ ಥರ ಮಾಡ್ಕೊಂಡು ತಿಂದರೆ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಅವ್ರು ಸ್ಕೂಲಿಂದ ಬರುವಾಗ ಈ ಥರ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಮತ್ತು ದೊಡ್ಡವರು ಕೂಡ ಇಷ್ಟ ಆಗುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಇದು. ಇವಾಗ ಇದ್ರ ಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ತೀನಿ. ಈರುಳ್ಳಿನೂ ಅಷ್ಟೇ, ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೋಬೋದು. ನೀವು ಈರುಳ್ಳಿ ಜಾಸ್ತಿ ತಿನ್ನಂಗಿದ್ರೆ ಈರುಳ್ಳಿ ಕೂಡ ಜಾಸ್ತಿ ಹಾಕ್ಕೊಳ್ರಿ. ಇವಾಗ ಕ್ಯಾಪ್ಸಿಕಮ್ಮು ನೋಡಿ ಸ್ವಲ್ಪ ಹಾಕ್ತೀನಿ. ಮಕ್ಕಳು ತಿನ್ನೋದಾದರೆ ಕ್ಯಾಪ್ಸಿಕಮ್ ಹಾಕಬೇಡ್ರಿ, ಖಾರ ಆಗುತ್ತೆ. ಇದನ್ನೆಲ್ಲ ಹಾಕ್ಬಿಟ್ಟು ಇವಾಗ ನೋಡಿ ನಾನು ಫೋಲ್ಡ್ ಮಾಡ್ತೀನಿ. ನೋಡಿ ಸ್ನೇಹಿತರೆ, ರೆಡಿ ಆಯಿತು ಪನ್ನೀರ್ ಕಟ್ಟ ರೋಲ್ ರೆಡಿ ಆಯಿತು. ನೋಡಿ, ಪನ್ನೀರ್ ಕಟ್ಟಿ ರೋಲ್ ರೆಡಿ ಆಯಿತು. ಇದಕ್ಕೆ ನೀವು ಎಷ್ಟು ಬೇಕಾದ್ರೂ ಒಳಗಡೆ ಫಿಲ್ ಮಾಡ್ಕೋಬೋದು. ಇವಾಗ ನೋಡಿ, ಅದನ್ನು ನಾನು ಮೈದಾ ಹಿಟ್ಟಿನಲ್ಲಿ ಮಾಡಿದ್ದೆ. ಇವಾಗ ಇದನ್ನ ನಾನು ಗೋಧಿ ಹಿಟ್ಟಿನಲ್ಲಿ ಮಾಡಿದ್ದೀನಿ. ಅದೊಂದು ಅದೊಂದು ತೋರಿಸ್ತೀನಿ ನಾನಿವಾಗ. ಇದು ಬರೀ ಗೋಧಿ ಹಿಟ್ಟಿನಲ್ಲಿ ಮಾಡಿರೋದು. ಇವಾಗ ಇದನ್ನು ನಾನು ಅದು ಕಟ್ಟಿ ರೋಲ್ ಥರನೇ ಮಾಡ್ತೀನಿ ನೋಡಿರಿ. ಇವಾಗ ಮೊದಲು ಖಾರ ಚಟ್ನಿ ಸವರ್ಕೊತೀನಿ, ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತೀನಿ. ಮೈದಾ ಹಿಟ್ಟು ತಿನ್ನಲ್ಲ ಅಂತ ಅನ್ನೋರು ಗೋಧಿ ಹಿಟ್ಟಿನಲ್ಲಿ ಕೂಡ ಮಾಡ್ಕೋಬೋದು. ಅದಕ್ಕೆ ನಾನು ಎರಡು ಥರ ಕೂಡ ತೋರಿಸ್ತಾ ಇದ್ದೀನಿ, ಮೈದಾ ಹಿಟ್ಟಿಂದು ಮತ್ತು ಗೋಧಿ ಹಿಟ್ಟಿಂದು. ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು ಖಾರ ಚಟ್ನಿ.
ನೋಡಿ, ಚೆನ್ನಾಗಿ ಸ್ಪ್ರೆಡ್ ಮಾಡಿದ್ದೀನಿ. ಇದಕ್ಕೂ ಕೂಡ ಈಗ ಮಯಾನೀಸ್ ಹಾಕ್ತೀನಿ. ಮಯಾನೀಸ್ ಹಾಕ್ಬಿಟ್ಟು ಇದನ್ನು ಸ್ಪ್ರೆಡ್ ಮಾಡ್ತೀನಿ. ಇದೆಲ್ಲ ಮಕ್ಕಳು ತುಂಬಾ ಇಷ್ಟಪಡ್ತಾರೆ ಈ ಮಯಾನೀಸ್ ಎಲ್ಲ. ಅವರಿಗೆ ಜಾಸ್ತಿ ಬೇಕಾದರೂ ಹಾಕ್ಕೊಡ್ರಿ, ಜಾಸ್ತಿ ಕೂಡ ತಿಂದರೆ ರುಚಿನೇ ಇರುತ್ತೆ. ಇವಾಗ ಇದು ತಂದೂರಿ ಮಯಾನೀಸು, ಇದನ್ನು ಹಾಕ್ತೀನಿ. ಇದನ್ನು ಹಾಕ್ಬಿಟ್ಟು ಇದನ್ನು ಕೂಡ ಹಾಗೆ ಸ್ಪ್ರೆಡ್ ಮಾಡ್ತೀನಿ, ಎಲ್ಲ ಕಡೆ ಬರೋ ಥರ ಸ್ಪ್ರೆಡ್ ಮಾಡ್ತೀನಿ. ಇವಾಗ ಈ ಮಸಾಲಾನ ಫಿಲ್ ಮಾಡ್ತೀನಿ ಪನ್ನೀರ್ದು. ಇವಾಗ ಈರುಳ್ಳಿ, ಇವಾಗ ಕ್ಯಾಪ್ಸಿಕಮ್ಮು, ಇವಾಗ ಇದೆಲ್ಲ ಹಾಕಿ ಇವಾಗ ಫೋಲ್ಡ್ ಮಾಡ್ತೀನಿ. ನೋಡಿ, ಪನ್ನೀರ್ ಕಟ್ಟಿ ರೋಲ್ ರೆಡಿ ಆಯಿತು. ಇದು ಗೋಧಿ ಹಿಟ್ಟಿನಲ್ಲಿ ಮಾಡಿರೋ ಚಪಾತಿ. ಇದು ಪನ್ನೀರ್ ಕಟ್ಟಿ ರೋಲ್ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.